ಈಗ ನೋಡ್ರಿ, ಮಮ್ಮಿ ನಿನ್ನಿಲಿಂತಾನು ಪುಟಾಣಿ ಮತ್ತು ಶೇಂಗಾನ ಖಡಕ್ ಆಗಕ್ಕೆ ಇಟ್ಟಿದ್ಲಿ ರೀ ಮ್ಯಾಲೆ ಬಿಸ್ಲಾಗ. ಅದು ಎದಕ್ಕೆ ಅಂತ ಹೇಳಿದ್ರೆ ಈಗ ಪುಟಾಣಿದ ಇನ್ನು ಶೇಂಗಾದ ಚಟ್ನಿ ಮಾಡ್ಯಾರಿ ಮಮ್ಮಿ. ಮಮ್ಮಿ, ಎದ್ರದ ಚಟ್ನಿ?
ಶೇಂಗಾ ಚಟ್ನಿ.
ಹಾಂ, ಶೇಂಗಾ ಚಟ್ನಿ ಅಂತ್ರಿ. ತರಸೊಮ್ಮೆ ಹೆಂಗೈತಿ?
ಅಲ್ಲಿ ಡಬ್ಬ ಹಾಕಿಟ್ಟೆ.
ಡಬ್ಬಾಗ ಹಾಕಿಟ್ಟೇನ? ಇರ್ಲಿ ತಗೋ, ಬಿಸಿ ಬಿಸಿ ಅನ್ನ ಒಳಗೆ ಹಚ್ಕೊಂಡು ತಿಂದ್ರೆ ಮಸ್ತ್ ಆಗೈತಿ. ಈಗೇನು ಮಾಡಾಕತ್ತಿ?
ಈಗ ಟೈಮ್ ಪಾಸ್ ಕಡ್ಲೆಕಾಯಿ ಮಾಡಕತ್ತೇನೆ.
ಹೌದಾ? ಮಾಡಿ ಮಾಡಿ. ಈಗಂತ ನೋಡ್ರಿ ಸ್ಕೂಲಿಗೆ ಹೋಗಿ ರೆಡಿ ಆಗೀನಿ. ಮತ್ತು ಈ ಬ್ಲಾಗು ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಕಂಟಿನ್ಯೂ ಮಾಡ್ತೇನಂತ್ರಿ. ಈಗ ಸ್ಕೂಲಿಗೆ ಹೋಗಿ ಬರ್ತೇನೆ ರೀ. ಈಗ ಜಸ್ಟ್ ನೋಡ್ರಿಪ್ಪ, ನಾನು ಸ್ಕೂಲಿಂಗ್ಗೆ ಹೋಗಿ ಬಂದೆ. <laughs> ಸ್ಕೂಲಿಂಗ್ ಏನಾಗತ್ತೆ ನೋಡ್ರಿ, ನಾನು ಸ್ಕೂಲಿಗೆ ಹೋಗಿ ಬಂದೆ. ಮತ್ತು ಈಗ ನಾ ಬಂದ ತಕ್ಷಣ ಮಮ್ಮಿ ಪಾಪ ಅವ್ರ ತಮ್ಮನ ಕರ್ಕೊಂಡು ಬರಕ್ಕೆ ಹೋಗ್ಯಾರ ರೀ. ಅಂದ್ರೆ ನಾನು ಸ್ಕೂಲ್ ಬಿಟ್ಟ ತಕ್ಷಣ ಮನ್ಯಾಗ ಇರ್ತೇನೆ ರೀ. ಅಂದ್ರೆ ಅಲ್ಲಿಂದ ನಡ್ಕೊಂಡು ಬರ್ಬೇಕರ್ಲಿ. ನಡ್ಕೊಂತ ಬರೋಷ್ಟ್ರೊಳಗೆ 5 ಗಂಟೆ ಆಗಿರ್ತೈತಿ. 5 ಗಂಟೆಗೆ ತಮ್ಮನ ಸ್ಕೂಲ್ ಬಿಡ್ತೈತಿ. ಆಕೆಗೆ ಅಲ್ಲಿಂದ ಕರ್ಕೊಂಡು ಬರ್ಬೇಕಂತ ಹೇಳಿದ್ರೆ ಅಲ್ಲಿ ನೋಡಿದ್ರೆ ಗದ್ಲಿರ್ತೈತಿ ರೀ, ಗೇಟು ಹಾಕಿರ್ತಾರೆ. ಮತ್ತು ಅಲ್ಲಿ ನಿಂದ್ರಾಕ ಹೋಗ್ಲಿ ಬಿಡು ಅಂತೇಳಿ ಬಂದೆ ರೀ ನಾನು. ಈಗ ಜಸ್ಟ್ ಮಮ್ಮಿಯವ್ರು ಹೋದ್ರಿ. ಈಗ ಸ್ಕೂಲಿನ ಡ್ರೆಸ್ ಬಿಚ್ತೇನೆ ರೀ. ಬಿಚ್ಚಿ ಇವತ್ತಂಕ್ರು ಸ್ಕೂಲ್ ಒಳಗೆ ಮಸ್ತ್ ಹೋದ್ರಿಪ್ಪ ಡೇ. ಇವತ್ತು ಆಟ ಆಡಕ್ಕೆ ಬಿಟ್ಟಿದ್ರ ಮತ್ತು ಯೋಗ ಕ್ಲಾಸ್ ತಗೊಂಡ್ರೆ ಯೋಗ ಕ್ಲಾಸ್ ಒಳಗೆ ಫುಲ್ ಮಸ್ತಿ. ಆಟ ಆಡಕ್ಕೆ ಬಿಟ್ಟಿದ್ರಿ. ನಾವು ಯೋಗ ಮಾಡೋರು ಯೋಗ ಮಾಡಾಕತ್ತಿದ್ರು, ನಾವು ಕೂಡ ಆಟ ಆಡಕ್ಕೆ ಬಿಟ್ಟಿದ್ರು. ಇವತ್ತನ್ಕರು ಫುಲ್ ಎಂಜಾಯ್ ಮಾಡಿದ್ವಿ ನಾವು ಸ್ಕೂಲ್ ಒಳಗೆ. ಇವತ್ತಿನ ಡೇ ಮಾತ್ರ ನೆನಪಿಟ್ಕೊಂಡಿರ್ತೇನೆ ರೀ. ಮತ್ತು ಈಗ ಎಕ್ಸಾಮು ಬರಾಕತ್ತಾವ್ರಿ. ಎಲ್ಲ ಅವ ಮಾಡೆಲ್ ಕ್ವಶನ್ ಪೇಪರ್ ಕೊಡಾಕತ್ತಾರ, ಅದನ್ನು ನೋಡ್ಕೊಂಡು ಓದ್ಕೊಳಕತ್ತೀವ್ರಿ ನಾವು. ಈಗ 11ನೇ ತಾರೀಕು, ಮಾರ್ಚ್ 11ನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಕವ್ರಿ ನಮ್ಮ ಬೋರ್ಡ್ ಎಕ್ಸಾಮ್. ನೋಡೋಣ ಏನೇನು ಆಕೈತೆ. ನಾನೀಗ ಎಲ್ಲ ಓದ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಆದ್ರೆ ಗಣಿತ ಒಳಗೆ ಟಾಪ್ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಗಣಿತ ಏನೈತೇನ್ರಿಪ್ಪ ತಿಳಿಯೋದಿಲ್ಲ ರೀ. ಅದು ಎಷ್ಟು ಅರ್ಥ ಮಾಡ್ಕೊಳಕ್ಕೆ ಹೋಗ್ತೇನೆ ಅರ್ಥನ ಆಗೋತಿಲ್ಲ ರೀ, ಅದು ಗೊತ್ತಾಗೋಲ್ತು ಎದಕ್ಕಂತ ಹೇಳಿ. ಈಗ ಡ್ರೆಸ್ ಚೇಂಜ್ ಮಾಡ್ತೇನೆ ರೀ. ಡ್ರೆಸ್ ಚೇಂಜ್ ಮಾಡಿ ಇಲ್ಲೇ ಕಸ ಪಸ ಅದನ್ನೆಲ್ಲ ಹೊಡೆದು ನೋಡ್ರಿ ಮುಂದೆ ಏನೇನು ಆಕೈತೆ ಅನ್ನೋದು. ಇವತ್ತು ನೋಡ್ರಿ, ನಾನು ನಿಮ್ಗೆ ಏನು ತೋರ್ಸಾಕತ್ತೇನೆ ಅಂತ ಹೇಳಿದ್ರೆ, ನಮ್ಮ ಈಟ ಸಣ್ಣ ಮನೆ ಒಳಗೆ ಅಂದ್ರೆ ಹಾಲ್ ವಿಡಿಯೋದೊಳಗೆ ಎಷ್ಟು ದೊಡ್ಡದು ಕಾಣ್ತೈತೆ ಅಷ್ಟು ದೊಡ್ಡದಿಲ್ಲ ರೀ. ಒಂದು ನಾಲ್ಕು ಮಂದಿಗೆ ಅಷ್ಟೇ ಹಿಡಿತೈತೆ ನೋಡ್ರಿ. ಇಲ್ಲಿ ಒಂದು ಎಂಟು ಮಂದಿ ಕುಂತ್ರೆ ಸಾಕು, ಫುಲ್ ಹಾಲ್ ತುಂಬೇ ಬಿಡ್ತೈತೆ ರೀ. ಮತ್ತು ಕಿಚನ್ ರೂಮ್ ಅನ್ಕರು ಅದು ಇದಕ್ಕಿಂತ ಸಣ್ಣದೈತಿ, ಇದ್ರ ಅರ್ಧ ಐತಿ. ಒಂದು ನಾಲ್ಕು ಮಂದಿ ಹೋದ್ರು ಸಾಕು, ತುಂಬೇ ಬಿಡ್ತೈತಿ ರೀ. ಯಾಕಂತ ಹೇಳಿದ್ರೆ ಸಾಮಾನು ಅದನ್ನೆಲ್ಲ ಇಟ್ಟಿರ್ತೇವಲ್ರಿ ಅದಕ್ಕೆ. ಈಗ ನಾನು ನಿಮ್ಗೆ ಏನು ತೋರ್ಸಾಕತ್ತೇನೆ ಅಂತ ಹೇಳಿದ್ರೆ, ನಮ್ಮ ಈ ಸಣ್ಣ ಮನೆಯೊಳಗೆ ನಾವು ಯಾವ್ಯಾವ ಸಾಮಾನ್ಯ ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡೀವಿ ಅನ್ನೋದು ನೋಡೋಣ ಅಂತ ಬರ್ರಿ. ಈಗ ಫಸ್ಟ್ ಇದನ್ನ ಅಂತ ಹೇಳಿದ್ರೆ ಡೈಲಿ ವೇರ್ ಅರ್ಬಿ ಇದನ್ನೆಲ್ಲ ಇದ್ರೊಳಗೆ ಇಟ್ಕೊಂಡೇವ್ರಿ ನಾವು. ಇದು ಸೀರೆ ಒಳಗೆ ಒಂದು ಸ್ವಲ್ಪ ಅರ್ಬಿ ಅದಾವ, ಈ ಬ್ಯಾಗ್ ಒಳಗೆ ಒಂದು ಸ್ವಲ್ಪ ಅರ್ಬಿ ಅದಾವ. ಇವ ಟೈ ಟೈ ಬೆಲ್ಟ್ ಅವು ರೀ ತಮನ್ನ ಅಂದ. ಇದು ನನ್ನ ಸ್ವೆಟರ್. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ಹಾಸಿಗೆ ಅದೇ ಎಲ್ಲ. ಇದು ಅಕ್ಕಿ ಚೀಲ ಮತ್ತು ಇದು ಡಬ್ಬಿ. ಇದು ವಿಡಿಯೋ ಮಾಡಕ್ಕೆ ತೊಗೊಂಡಿದ್ರೇನ್ರಿ ಪಪ್ಪ ಅವ್ರು. ಈಗ ಇಲ್ಲಿ ಅದನ್ನ ಇದನ್ನು ಹೊಂಟಾರಿಲ್ಲ ಅಷ್ಟೆ. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ. ಮತ್ತು ಇದ್ರೊಳಗೆ ನಾವು ಏನೇ ಇಟ್ಟಿರ್ತೀವಿ ಅಂತ ಹೇಳಿದ್ರೆ, ಫಂಕ್ಷನಿಗೆ ಹೋಗಿ ಬಂದ ತಕ್ಷಣ ಏನಾದರೂ ಸುಸ್ತಾಗಕತ್ತ ಅಂತ ಹೇಳಿದ್ರೆ ಕಿವ್ಯಾಗಿನೂ ಅವೆಲ್ಲ ಇರ್ತಾವಲ್ರಿ, ಡಬ್ಬಿ ಒಳಗೆ ಇಟ್ಬಿಟ್ಟಿರ್ತೀವಿ ರೀ ನಾವು. ಇದ್ರದ್ದು ಒಂದು ಗ್ಲಾಸ್ ಮಾಡೀವಿ, ಇದ್ರೊಳಗೆ ಹಾಕ್ಬಿಟ್ರೆ ಸಾಕು, ಎಲ್ಲಿ ಇಟ್ಟೇವೆ ಅನ್ನೋದು ಹುಡ್ಕೋದ ಬೇಕಾಗಿಲ್ಲ, ಇದ್ರಾಗ ಇರ್ತೈತಿ. ಮತ್ತು ಅಲ್ಲಿ ಬುಕ್ಸ್ ಅವು ಪಪ್ಪ ಅಂತ ಡಿಸೈನ್ ಮಾಡ್ತಾರಲ್ರಿ, ಅಂಥವು ಡಿಸೈನ್ ಪೇಪರ್. ಅದೇನಂತ ಹೇಳಿದ್ರೆ ಹಂಗೆ ಬಾಕ್ಸ್, ಅದನ್ನ ಎದಕ್ಕಾದ್ರೂ ಯೂಸ್ ಮಾಡಕ್ಕೆ ಇಟ್ಟೇವಿ. ಮತ್ತು ಇಲ್ಲಿಷ್ಟು ಅವು ಇವು ಇಟ್ಟಾರೆ ತಮ್ಮ ನನ್ನ ಫೋನ, ಮೈಕ, ಸ್ಟಿಕ್, ಮತ್ತು ಇದೇನಂತ ಹೇಳಿದ್ರೆ ಅದು ಬಲೂನ್ ಮಾಡೋ ಟೇಪ್. ಮತ್ತು ಇಲ್ಲಿ ಸಾಯಿಬಾಬಾ ಅವ್ರ ಫೋಟೋ, ಇಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಫೋಟೋ. ಮತ್ತು ಇದೇನಂತ ಹೇಳಿದ್ರೆ ಫೋನ್ ಚಾರ್ಜಿಂಗ್ ಇಡೋದು ಕೇಬಲ್. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ಇದಿಲ್ಲೇ ಪರ್ದ ಹಾಕ್ಯಾವ್ರಿ ಒಂದು. ಯಾಕಂತ ಹೇಳಿದ್ರೆ ಡೋರ್ ಅದು ಇಲ್ಲಲ್ರಿ ಬಾತ್ರೂಮಿಗೆ, ಅದಕ್ಕೆ ಇಲ್ಲೊಂದು ಪರ್ದ ಹಾಕೇವಿ. ಮತ್ತು ಇಲ್ಲೇ ಅದು ಟೆಡಿ ಬೇರ್, ಚೇರ ಇಲ್ಲೇ ಇದ್ದಿರ್ತೈತಿ. ನಾ ಈಗ ಅರ್ಜೆಂಟ್ ಒಳಗೆ ಬಂದೇನೆ ಅಂತ ಹೇಳಿ ಬ್ಯಾಗಲ್ಲಿ ಇಟ್ಟೇನಿ, ಇಲ್ಕಂದ್ರೆ ಅಲ್ಲಿ ಇರ್ತೈತಿ ರೀ ಬ್ಯಾಗಿನ ಜಾಗನು. ಮತ್ತು ಈಗ ಒಳಗೆ ಏನೇನು ಅಂತ ಹೇಳಿದ್ರೆ ಇಲ್ಲೂ ಇದೈತ್ರಿ, ಏನಂತಾರೆ ಇದಕ್ಕೆ, ಇಲ್ಲಿ ಒಂದು ಕೇಬಲ್ ಐತ್ರಿ ಫೋನ್ ಚಾರ್ಜಿಗೆ ಇಡೋದು. ಮತ್ತು ಇಲ್ಲಿ ಒಂದು ಲೈಟ್, ಎರಡು ಲೈಟ್ ಅದಾವ, ಆದ್ರೆ ನಾವು ಒಂದು ಹಾಕೀವಿ. ಯಾವೆಲ್ಲ ಅಂತ ಹೇಳಿದ್ರೆ ಇದು ಪಪ್ಪನ ಬ್ಯಾಗ, ಇದು ನನ್ನ ಬ್ಯಾಗ್, ಇದು ತಮ್ಮನ ಬ್ಯಾಗ, ಇದು ಮಮ್ಮಿದ ಬ್ಯಾಗ್ ರೀ. ಉಳ್ಕಿದ್ದದು ಊರಿಗೆ ಹೋಗಿ ಬಂದಿದ್ದಲ್ರಿ ಅವಾಗ ಅದ್ರೊಳಗೆ ಹೊಸ ಸೀರೆ ಅವೆಲ್ಲ ಅದಾವ. ಇಲ್ಲೇ ಮನೆಟಿ ಬ್ಯಾಗ, ಅದು ಕಾಮಿಡಿ ವಿಡಿಯೋ ಮಾಡುವಂಥ ಬ್ಯಾಗ್, ಅಲ್ಲಿ ಗಡಿಗೆ. ಮತ್ತು ಇಲ್ಲಿ ಇದೊಂದು ಬ್ಯಾಗ್, ಇದು ಇದ್ರದ್ದು ಅಂತ ಹೇಳಿದ್ರೆ ಹಾಸಿಗೆ ಅದ್ರದ್ದು ರೀ, ಅದಕ್ಕೆಲ್ಲ ಖಾಲಿ ಡಬ್ಬಿ. ಈಗ ಇಲ್ಲಿ ಏನು ಇಟ್ಟು ಅಂತ ಹೇಳಿದ್ರೆ ಇದು ಸ್ಟ್ಯಾಂಡ್, ಚಮಚ ಅದು ಇಡೋದು. ಮತ್ತು ಇದು ವೆನಿಟಿ ಬ್ಯಾಗ್, ಇದ್ರೊಳಗೂ ಹಾಗೆ ಇಡ್ತೇವೆ ರೀ ನಾವು. ಅದಕ್ಕೆ ಕಿವ್ಯಾಗಿನ್ವ ಅವು ಇವೆಲ್ಲ ತೊಗೊಂಡು ಬಂದು ಅದ್ರಾಗ ಇಟ್ಬಿಟ್ಟಿರ್ತೀವಿ. ಮತ್ತು ಇಲ್ಲಿ ತಾಟು, ಪ್ಲೇಟ್ ಅದನ್ನೆಲ್ಲ ಇಟ್ಟಿರ್ತೇವೆ. ತಾಟು ಪ್ಲೇಟ್ ಎರಡು ಒಂದೇ ಡಬ್ರಿ ಅದನ್ನೆಲ್ಲ ಇಟ್ಟಿರ್ತೀವಿ. ಇಲ್ಲೂ ಒಂದು ಸ್ವಲ್ಪ ಡಬ್ಬಿ ಅದನ್ನೆಲ್ಲ ಇಟ್ಟಿರ್ತೀವಿ. ಚಾ ಸಕ್ರಿದ, ಚಾ ಪುಡಿದು ಅದು. ಮತ್ತು ಇಲ್ಲಿ ದೇವ್ರ ಕೋಣೆನೂ ಇಲ್ಲೇ ಮಾಡಿಬಿಟ್ಟಿವ್ರಿ, ಯಾಕಂದ್ರೆ ಹೇಳಿದ್ರೆ ಜಾಗನೂ ಇಲ್ಲ. ಇಲ್ಲೇನಂತ ಹೇಳಿದ್ರೆ ಡಬ್ಬಿ ಅವೆಲ್ಲ ಅದಾವೆ. ಇದು ನಿನ್ನ ಮಾಡಿದ್ದು ನೋಡ್ರಿ ಮಮ್ಮಿ ಶೇಂಗಾ ಚಟ್ನಿ. ನಾವು ಸಣ್ಣಕ್ಕಿದ್ದಾಗ ಅದನ್ನ ತೆಗ್ನಿ ಪುಡಿ ಅಂತಿದ್ದೆ ರೀ, ನನಗೆ ಗೊತ್ತಾಗಿದ್ದಿದ್ದಿಲ್ಲ ರೀ. ಅಂದ್ರೆ ಎರ್ಬಿಗೆ ಅದು ಅದಕ್ಕೆಲ್ಲ ಹಾಕ್ತಿದ್ರಲ್ರಿ ತೆಗ್ನಿ ಪುಡಿನ, ಅದ ಬಾಯಾಗ ಬಂದ್ಬಿಡ್ತೈತ್ರಿ. ಮಮ್ಮಿ ತೆಗ್ನಿ ಪುಡಿ ಹಾಕೊಡು, ಮಮ್ಮಿ ತೆಗ್ನಿ ಪುಡಿ ಹಾಕೊಡು. ಗೊತ್ತಾಯ್ತಿದ್ದಿಲ್ಲ ರೀ. ಈಗ ಬಿಟ್ಟೇನಿ ರೀ ನಾ ಒಂದು ಸ್ವಲ್ಪ ಹಂಗೆ, ಇಲ್ಕಂದ್ರೆ ಮತ್ತು ಈಗೂ ಹಂಗೆ ಅಂತಿದ್ದೆ ರೀ. ಮತ್ತೀಗ ಕಸ ಅದನ್ನೆಲ್ಲ ಹೊಡೆಯೋದು, ದೇವ್ರಿಗೆ ದೀಪಾನ ಹೊಸ್ತೇನಂತ್ರಿ. ಎಷ್ಟಾಯ್ತು ನೋಡ್ರಿ. ಮತ್ತು ಇಲ್ಲಿ ಕೆಳಗೆ ಏನೇನು ಅಂತ ಹೇಳಿದ್ರೆ ಇಲ್ಲ ಒಂದು ಸ್ವಲ್ಪ ಡಬ್ಬಿ ಅದನ್ನೆಲ್ಲ ಇಟ್ಟೇವ್ರಿ. ರೆಸಿಪಿ ಅದನ್ನೆಲ್ಲ ಮಾಡಕ್ಕೆ ತೊಗೊಂಡಿರ್ತೀವಲ್ರಿ, ಅದು ನೀಟಾಗಿ ಇಟ್ಟಿರ್ತೇವೆ. ಅದ್ರ ತಮ್ಮನ್ನ ಬಂದು ಅದು ಹುಡುಗಿ ಇದು ಹುಡುಗಿ ಎಲ್ಲ ಹಿಂಗೆ ಮಾಡಿಬಿಟ್ಟಿರ್ತಾಳ್ರಿ. ಅಲ್ಲಿ ಉಳ್ಳಾಗಡ್ಡಿ ಇವ ಎಲ್ಲ ಇಲ್ಲಿ ಇಟ್ಟಿರ್ತೇವೆ. ಇದು ಗ್ಯಾಸ್ ಅದ್ರ ಆಜು ಬಾಜು ಇದೇ ಏನಂತಾರೆ ಪ್ಲಾಸ್ಟಿಕ್ ಕವರ್ ಅದನ್ನೆಲ್ಲ ಇಟ್ಟಿರ್ತೇವೆ. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ನೀರಿನ ಟ್ಯಾಂಕಿ ಅದನ್ನೆಲ್ಲ ಇಟ್ಟಿರ್ತೇವೆ ರೀ. ಮತ್ತು ಇಲ್ಲಿ ಕೆಳಗೆ ನೀರು ಸಾಕಾಗೋದಿಲ್ಲಲ್ರಿ, ಅದಕ್ಕೆ ಇಲ್ಲೂ ನೀರು ಇಟ್ಟಿರ್ತೇವೆ ಬಕೆಟ್ ಅದ್ರೊಳಗೆಲ್ಲ ತುಂಬಿ. ಇಲ್ಲೊಂದು ಖಾಲಿ ಸಿಲಿಂಡರ್, ಇದು ಬಾತ್ರೂಮ್. ಈಗ ಇಷ್ಟ ನೋಡ್ರಿ, ಇಷ್ಟ ಇದ್ರೊಳಗೆ ಇಷ್ಟ ಮನೆ ಒಳಗೆ ಇಷ್ಟೆಲ್ಲ ಇಟ್ಟೇವಿ. ಮತ್ತು ಇನ್ನೊಂದು ಸ್ವಲ್ಪ ಸಾಮಾನು ಅದಾವ್ರಿ, ಅವೆಲ್ಲ ಅದಾವ ಅಂತ ಹೇಳಿದ್ರೆ ನಮ್ಮ ದಾದಿಮ ಅವ್ರ ಮನ್ಯಾಗ ಅದಾವ, ಅಲ್ಲೇ ಇರಲಿ ಬಿಡ ಅಂತ ಹೇಳಿ ಅಲ್ಲೇ ಬಿಟ್ಟೇವ್ರಿ. ಟ್ರಿಜರಿನೂ ಅಲ್ಲೇ ಐತ್ರಿ, ಹೊಸ ಅರ್ವಿ ಎಲ್ಲ ಅಲ್ಲೇ ಅದಾವ್ರಿ. ನಮ್ಗೆ ಏನಂದ್ರೆ ಬೇಕಂತ ಹೇಳಿದ್ರೆ ಮತ್ತು ಅಲ್ಲೇ ಹೋಗ್ಬೇಕ್ರಿ ನಾವು. ಮತ್ತು ಈಗ ಇಲ್ಲಿ ಏನಂತ ಹೇಳಿದ್ರೆ ಜಾಗಾನು ಸಾಲೋದಿಲ್ಲ, ಮತ್ತು ಅಲ್ಲಿಂದ ತೈನ್ ಇಲ್ಲಿಗೆ ತರೋದು, ನಾನು ಹೋಗೋದಿಲ್ಲ ಅಲ್ಲೇ ಅಂಥೇಳಿ ಅಲ್ಲ ಐತ್ರಿ ಅದೆಲ್ಲ. ಈಗಂತೂ ನೋಡ್ರಿ ಸ್ಕೂಲಿಂದ ಬಂದೀನಿ. ಬಂದ ತಕ್ಷಣ ಮತ್ತೆ ಟೆಸ್ಟ್ ಐತಿ. ನನ್ನ ವಯಸ್ಸವ್ರು ಇದ್ದವ್ರು ಎಲ್ಲರೂ ಓದ್ಕೋರಿ. ಯಾಕಂತ ಹೇಳಿದ್ರೆ ಏಯ್ತ್ ಅವ್ರಿಗೆ ಬೋರ್ಡ್ ಎಕ್ಸಾಮ್ ಐತಿ, ನೈನ್ತ್ ಅವ್ರದಂತೂ ಗೊತ್ತಿಲ್ಲ. ಈಗ ನಾವು ನಮ್ದು ಏನೈತೆ ಅದನ್ನ ಅಷ್ಟೇ ನೋಡ್ಕೊಳಕತ್ತೀವಿ ರೀ. ಅಂದರೆ ಮತ್ತು ಅಲ್ಲಿ ಹೋದ್ವಿ ಅವ್ರು ಕೇಳಿದ್ವಿ, ಇಲ್ಲಿ ಹೋದ್ರಿ ಇವ್ರು ಕೇಳಿದ್ವಿ ಅಂತ ಹೇಳಿದ್ರೆ ನಾವಲ್ಲಿ ಎರಡು ಕ್ವಶನ್ ಆನ್ಸರ್ ಬಾಯ್ಪಾಟ್ ಮಾಡ್ಕೊ ಹೋಗಿ ಬಿಟ್ಟಿರ್ತೇವ್ರಿ ಅಲ್ಲಿ. ಅದಕ್ಕೆ ಇವತ್ತು ಅಷ್ಟೇ ನೋಡ್ರಿ, ಯೋಗ ಕ್ಲಾಸಿಗೆ ಕರ್ಕೊಂಡು ಹೋಗಿದ್ದಕ್ಕಂತ ಹೇಳಿದ್ರೆ ಫುಲ್ ಸ್ಟ್ರಿಕ್ಟ್ ಹಿಡ್ದಾರೆ, ಎಲ್ಲ ಓದ್ಸಾಕತ್ತಾರ, ಬರ್ಸಾಕತ್ತಾರ, ಮಾಡಲ್ ಕ್ವಶನ್ ಪೇಪರ್ ಕೊಡಾಕತ್ತಾರ, ಅದನ್ನು ಬರ್ಸಾಕತ್ತಾರ. ಈಗ ಅದನ್ನ ಓದ್ಕೊಂಡು ಕುಂದಿರ್ತೇನೆ ರೀ ನಾನು. ಈಗ ಸ್ಕೂಲಿಂದ ಬಂದೆ ನೋಡ್ರಿ, ಅಲ್ಲಿಂದ ನಡ್ಕೊಂಡು ಬರ್ಬೇಕಲ್ರಿ, ಹೊಟ್ಟೆ ಹಸ್ದೈತಿ. ಈಗ ಊಟ ಮಾಡ್ತೇನೆ ರೀ. ಊಟಕ್ಕೆ ಏನೇನೈತೆ ಅನ್ನೋದು ನೋಡೋಣ ಬರ್ರಿ ಈಗ ಇಲ್ಲೇ. ಇದಂತ ಹೇಳಿದ್ರೆ ಒಗ್ಗರಣೆ ಅನ್ನ, ಇದ್ರೊಳಗೆ ಹಾಲು, ಇದು ಚೌಳಿಕಾಯಿ ಪಲ್ಯ, ಇದು ಸಾರು. ಇಷ್ಟೈತೆ ನೋಡ್ರಿ ಈಗ ಊಟಕ್ಕೆ. ಬರ್ರಿ ಊಟ ಮಾಡೋಣ. ಈಗಂತೂ ನೋಡ್ರಿ ನಾಷ್ಟನ ಮಾಡಿದ್ದೆ, ಕಸ ಹೊಡಿದು, ಕೈ ಕಾಲು ಮರಿ ತಕೊಂಡು ದೇವ್ರಿಗೆ ದೀಪಾನ ಹಚ್ತೀನಿ ರೀ. ಸೊ I hope ನಿಮಗಿತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.